ಸಮಸ್ತ ವೀಕ್ಷಕ ಬಂಧುಗಳಿಗೆ ಪ್ರೀತಿಪೂರ್ವಕವಾದಂಥ ನಮಸ್ಕಾರ. ಇವತ್ತು ನಾನು ಸುಮಾರು ಒಂದು ಹದಿನೈದು ಇಪ್ಪತ್ತು ವರ್ಷಗಳ ಹಿಂದೆ ಶ್ರೀದೇವಳದಲ್ಲಿ ಅರ್ಚಕನಾಗಿದ್ದಂಥ ಸಂದರ್ಭದಲ್ಲಿ ಒಂದು ಸ ಒಬ್ಬರು ಆಗಂತುಕರು, ಆಗಂತುಕರು ಅಂತ ಹೇಳಲಿಕ್ಕೆ ಆಗೋದಿಲ್ಲ, ಬಟ್ ಬಂದರು ಒಬ್ಬರು ಭಕ್ತರು ಅಂತ ತಿಳ್ಕೊಂಡು. ಮೂಲತಃ ಅವರು ತಮಿಳ್ನಾಡಿನವರು ಕಾಣ್ತದೆ. ಅವರ ಇದು ಕೂಡ ಬಂದ ಕೂಡಲೇ ಅವರು ಹೇಳಿದರು, ನಾನು ತಮಿಳ್ನಾಡಿನ ಬಂದವನು, ಅದರಿಂದ ನನಗೆ ಎಲ್ಲ ದಕ್ಷಿಣ ಭಾರತದಲ್ಲಿರ್ತಕ್ಕಂಥ ಎಲ್ಲ ದೇವ ದೇವಸ್ಥಾನಗಳು, ಮಂದಿರಗಳು ಇತ್ಯಾದಿಗಳ ಬಗ್ಗೆ ನಾನು ವಿಶ್ಲೇಷಣೆ ಮಾಡ್ತಾ ಹೋಗ್ತಾ ಇದ್ದೀನಿ. ಹಾಗೆ ನನಗೆ ಯಾರು ಹೇಳಿದರು ಪಡು ತಿರುಪತಿಯಲ್ಲಿದೆ, ಹಾಗಾಗಿ ಇಲ್ಲಿಗೆ ನಾನು ಬಂದಿದ್ದೀನಿ ತಗೊಂಡು ಸರಿ ಅವರ ಹತ್ರ ಮಾತನಾಡ್ತಾ ಅವರಿಗೆ ಪ್ರಸಾದ ಎಲ್ಲ ಕೊಡುವಾಗ ನನ್ನ ಬಾಯಿಂದ ಒಂದು ಮಾತು ಬಂತು. ಅದು ಉಪನಿಷತ್ನ ಒಂದು ವಾಕ್ಯ, ಮನ ಏವ ಮನುಷ್ಯಾಣಾಂ ಕಾರಣಂ ಬಂಧ ಮೋಕ್ಷಯೋ. ಅದರ ಅರ್ಥ ಹೀಗಿದೆ, ಮನುಷ್ಯ ಒಬ್ಬ ಸ್ವತಂತ್ರವಾಗಿ ಒಂದು ಹಕ್ಕಿಯಂತೆ ಆಕಾಶದಲ್ಲಿ ಹಾರಿ ಹೋಗುವಂತಹ ಒಂದು ಸ್ಥಿತಿಗೂ, ಅಥವಾ ನಾ ಜೈಲಿನ ನಾಲ್ಕು ಗೋಡೆಗಳ ಒಳಗಡೆ ಇದ್ದುಕೊಂಡು ನನ್ನ ಜೀವನ ಇಲ್ಲಿಗೆ ಮುಕ್ತಾಯ ಆಯಿತು, ಇನ್ನು ನನಗೆ ಭವಿಷ್ಯ ಇಲ್ಲ ಅಂತೇಳಿ ಕೊರಗುವುದಕ್ಕೂ ಕಾರಣ ಯಾರು ಅಂತ ಕೇಳಿದ್ರೆ ನೀನಲ್ಲ, ನಿನ್ನ ಒಳಗಡೆ ಇರತಕ್ಕಂಥ ಮನಸ್ಸು ಎನ್ನುವಂತಿದೆಯಲ್ವಾ, ಅದು ಪ್ರಧಾನವಾದ ಕಾರಣ ಅಂತೇಳಿ ಉಪನಿಷತ್ನಲ್ಲಿ ಹೇಳ್ತಾರೆ. ಈ ಮಾತನ್ನು ನಾನು ಸಾಂದರ್ಭಿಕವಾಗಿ ಅವರ ಹತ್ರ ಹೇಳ್ತಾ ಮಾತನಾಡ್ತಾ ಹೇಳಿದಾಗ ಅವರು ಕೇಳಿದರು, ನೀವು ಒಂದು ಎರಡು ನಿಮಿಷ ನಿಮ್ಮ ಹತ್ರ ನನಗೆ ಮಾತನಾಡಲಿಕ್ಕುಂಟು, ಹೊರಗಡೆ ಬರ್ಬೋದಾ, ನನಗೆ ನಾವು ಪುರ್ಸೋತಲ್ಲಿ ಸ್ವಲ್ಪ ಕೂತ್ಕೊಂಡು ಮತ್ತೆ ಸಲ ಆರಾಮದಲ್ಲಿ ಮಾತನಾಡುವ ಅಂತೇಳಿ. ಸರಿ, ನಾನು ಕೂಡ ಹೊರಗಡೆ ಬಂದೆ. ದೇವಸ್ಥಾನದ ಹೊರಭಾಗದ ಜಗಲಿಯ ಮೇಲೆ ಕೂತ್ಕೊಂಡಾಗ ಅವರು ಮಾತು ಕೇಳಿದರು. ಅವರು ಇಂಗ್ಲೀಷ್ನಲ್ಲಿ ಕೇಳಿದ್ರು, ಯಾಕಂದರೆ ಅವರು ತಮಿಳು ಮೂಲತಃ. From where did you got this shloka, ಎಲ್ಲಿಂದ ಈ ಶ್ಲೋಕವನ್ನು ನೀವು ತಗೊಂಡ್ರಿ ಅಂತ ಕೇಳಿದರು. ನಾ ಹೇಳಿದೆ, ಇದು ಉಪನಿಷತ್ನಲ್ಲಿ ಇರುವಂಥದ್ದು. ಯಾವ ಉಪನಿಷತ್ ಅಂತ ನಿರ್ದಿಷ್ಟವಾಗಿ ನನಗೆ ಹೇಳಲಿಕ್ಕೆ ಗೊತ್ತಿಲ್ಲ, ಬಟ್ ಈ ಶ್ಲೋಕ ಬಂದದ್ದೇ ಅಲ್ಲಿಂದ. ಆಗ ನಾನು ಅವರಿಗೆ ಸಹಜವಾಗಿ ಕೇಳಿದೆ, ಇಷ್ಟೆಲ್ಲ ಪ್ರಶ್ನೆ ಹಾಕಬೇಕಾದ್ರೆ ನೀವು ಈ ಪ್ರಶ್ನೆಯನ್ನು ಹಾಕಲಿಕ್ಕೆ ಕಾರಣ ಏನು ಅಂತ ನನಗೆ ಬೇಕು ಅಂತ ಹೇಳಿದೆ. ಉತ್ತಮವಾದ ಒಂದು ಜವಾಬನ್ನು ಕೊಟ್ಟರು ಅವರು. ನೋಡಿ, I am I have been the professor of psychology. ಎಲ್ಲಿ ಅಮೆರಿಕಾದಲ್ಲಿ ಒಂದು ಪ್ರತಿಷ್ಠಿತವಾಗಿರ್ತಕ್ಕಂಥ ಒಂದು ಸೊ ಇದರಲ್ಲಿ ಯೂನಿವರ್ಸಿಟಿಯಲ್ಲಿ ಪ್ರೊಫೆಸರ್ ಆಫ್ ಸೈಕಾಲಜಿ, ಅವರು ಒಂದು ಸೈಕಾಲಜಿ ಅಂದರೆ ಮನಃಶಾಸ್ತ್ರಜ್ಞ ಒಂದು ಪಾಠವನ್ನು ಮಾಡ್ತಾ ಇರುವಂಥ ಮೂವತ್ತು ವರ್ಷಗಳಷ್ಟು ಕಾಲ ಅವರು ಅದರಲ್ಲಿ ಆ ಪಾಠ ಪ್ರವಚನಗಳು ಮಾಡಿ ರಿಟೈರ್ಡ್ ಆದ ನಂತರ ಅವರು ಭಾರತಕ್ಕೆ ವಾಪಸ್ ಬಂದುಕೊಂಡು ತಮ್ಮ ಸ್ವಂತ ಊರು ತಮಿಳುನಾಡಿನ ಯಾವುದೋ ಒಂದು ಪ್ರಾಂತ್ಯದಲ್ಲಿದೆ, ಅಲ್ಲಿಗೆ ಬಂದುಕೊಂಡು ಆನಂತರ ಸಹಜವಾಗಿ ಈ ದಕ್ಷಿಣ ಭಾರತ ಎಲ್ಲ ದೇವಳಗಳ ಬಗ್ಗೆ ಒಂದು ವಿಚಿತ್ರ ಅವರಿಗೊಂದು ದೀರ್ಘವಾದಂತಹ ಒಂದು ಸಂದರ್ಶನ ಇತ್ಯಾದಿ ಎಲ್ಲ ಮಾಡಿಕೊಂಡು ಅದರ ಬಗ್ಗೆ ಒಂದು ಒಂದು ಇದು ಮಾಡಬೇಕು, ಲೇಖನವನ್ನು ತಯಾರು ಮಾಡಿ ಇಡಬೇಕು ಅನ್ನುವಂಥದ್ದೊಂದು ಆಸೆ ಆಯಿತು. ಹಾಗಾಗಿ ನಾನಿಲ್ಲಿ ಬಂದಿದ್ದು ಅಂತ ಹೇಳಿದರು. ಆದರೆ ಅವ್ರು ಕೇಳಿದ ಪ್ರಶ್ನೆ ಇಷ್ಟೇ, ನೀನು ಎಲ್ಲಿಂದ ಇದನ್ನು ತಗೊಂಡ್ರಿ ಅಂತ. ಅವ್ರು ಹೇಳಿದರು, ಮೂವತ್ತು ಮೂವತ್ತೈದು ವರ್ಷಗಳಷ್ಟು ಕಾಲ ನಾನು ಇದನ್ನೇ, ಯಾವುದು ಮನ ಏವ ಮನುಷ್ಯಾಣಾಂ ಕಾರಣಂ ಬಂಧ ಮೋಕ್ಷಯೋ ಎನ್ನುವಂಥ ಇದು ನನ್ನ ಸೈಕಾಲಜಿ ಸಬ್ಜೆಕ್ಟ್ನ ಮೊದಲನೇ ಪಾಠ, ಇಂಟ್ರಡಕ್ಷನ್ ಪಾರ್ಟ್.
ಇದನ್ನು ನಾನು ಸುಮಾರು ಮೂವತ್ತು ಮೂವತ್ತೈದು ವರ್ಷಗಳಿಂದ ಹೇಳ್ತಾ ಬಂದಿದ್ದೇನೆ ವಿನಃ ಇದರದ್ದು ಮೂಲ ಇಲ್ಲಿದೆ ಎನ್ನುವಂಥದ್ದು ಇವತ್ತೇ ನನಗೆ ಗೊತ್ತಾಗಿದ್ದು. ಹಾಗಾದರೆ ಇದ್ರ ಬಗ್ಗೆ ನೀವು ಏನು ಹೇಳ್ತೀರಾ ಅಂತ ನನ್ನ ಹತ್ರ ಕೇಳಿದರು. ನಾನೇನು ಹೇಳೋದೇನಿಲ್ಲ, ಇಷ್ಟು ಮಾತ್ರ ಹೇಳಬಲ್ಲೆ. ಆದರೆ ಇದಕ್ಕೆ ಪೂರಕವಾಗಿ ಒಂದು ವಿಚಾರವನ್ನು ಹೇಳ್ತೀನಿ. ಇದು ನಡೆದಂಥ ಘಟನೆ. ಅಮೆರಿಕಾದಲ್ಲಿ ಒಮ್ಮೆ ಒಬ್ಬ ವ್ಯಕ್ತಿಗೆ ಏನೋ ಒಂದು ಕೊಲೆ ಸಂಬಂಧದ ಕೇಸ್ನಲ್ಲಿ ಕೋರ್ಟ್ನಲ್ಲಿ ವ್ಯಾಜ್ಯ ತೀರ್ಮಾನ ಆಗಿ ಪರಿ ಒಂದು ಇದು ಬರುತ್ತೆ, ಜಡ್ಜ್ಮೆಂಟ್ ಬರುತ್ತೆ. ಆ ವ್ಯಕ್ತಿಗೆ ಫಾಶಿ ಶಿಕ್ಷೆ ಆಗಬೇಕು ಅಂತ, ಹ್ಯಾಂಗ್ ಹಿಮ್ ಟಿಲ್ ಡೆತ್. ಸರಿ, ಅವನಿಗೆ ಎಷ್ಟೋ ಒಂದು ಅವಧಿ, ಮೂರು ಮೂರು ತಿಂಗಳೊಳಗೆ ಅವನಿಗೆ ಫಾಶಿ ಆಗಬೇಕು, ಗಲ್ಲು ಶಿಕ್ಷೆ ಬರುತ್ತೆ. ಆಗ ಒಂದು ಮನಃಶಾಸ್ತ್ರಜ್ಞರ ತಂಡ ಈ ಬಗ್ಗೆ ಒಂದು ವಿಶ್ಲೇಷಣೆ ಮಾಡಬೇಕು. ಮನುಷ್ಯನ ಮನಸ್ಸಿನ ಮೇಲೆ ಇದರ ಗೊಂದಲಗಳಿಂದಾಗಿ ಅವನ ಏನಾಗಬಹುದು ಎನ್ನುವಂಥದ್ದನ್ನು ಅದರ ಬಗ್ಗೆ ವಿಶೇಷವಾದಂಥ ಒಂದು ಅಧ್ಯಯನ ಮಾಡಲಿಕ್ಕೆ ಒಂದು ತಂಡ ಬರ್ತಾರೆ. ಅವರು ಜೈಲಿನಲ್ಲಿರ್ತಕ್ಕಂಥ ಈ ಕೈದಿ ಹತ್ರ ಹೋಗಿ ಹೇಳ್ತಾರೆ, ನೋಡಪ್ಪ, ನಿನಗೆ ಅದು ಉರುಳು ಹಾಕುವಂಥದ್ದು, ನೀನು ನೇತಾಡುವ ಸಂದರ್ಭದಲ್ಲಿ ನಿನ್ನ ಎಲ್ಲ ಅವಯವಗಳು ಕೂಡ ಮುಂದೆ ಚಡಪಡಿಸುವಂಥದ್ದು, ಕುತ್ತಿಗೆ ಇರೋ ಕಡೆಗೆ ಕೊನೆಗೆ ಉಸಿರು ಎಳೀಲಿಕ್ಕೆ ಆಗದ ರೀತಿಯಲ್ಲಿ ಅಲ್ಲಿಯವರೆಗೆ ಅದು ಕೊನೆಯ ಕಾಲದಲ್ಲಿ ಅವನಿಗೆ ಕೈಕಾಲು ಬಡಿಯುವಂಥದ್ದು, ಇದೆಲ್ಲ ನೀನು ತೊಂದರೆಗಳನ್ನು ಅನುಭವಿಸೋದಕ್ಕಿಂತ ಸಮಸ್ಯೆಗಳಿಗಿಂತ ಇದಕ್ಕೆ ಒಂದು ಪರಿಹಾರ ನಾವು ಹೇಳ್ತೀವಿ, ನೀನು ಒಪ್ಪೋದಾದರೆ ಮಾತ್ರ. ಏನದು? ಏನಿಲ್ಲ, ಕೆಲವೇ ಕ್ಷಣಗಳಲ್ಲಿ ನಿನ್ನ ಜೀವ ಹೋಗಿಬಿಡ್ತದೆ. ಅಂಥದ್ದೊಂದು ಪರ್ಯಾಯ ವ್ಯವಸ್ಥೆಯನ್ನು ಮಾಡಿ ತೋರಿಸ್ತೇವೆ. ಇದಕ್ಕೆ ನೀನು ಒಪ್ಪಿಗೆ ಉಂಟಾ ಅಂತ ಒಂದೆರಡು ನಿಮಿಷಗಳ ಆಲೋಚನೆ ಮಾಡ್ತಾನೆ, ಎಣಿಸ್ತಾನೆ. ಸರಿ, ಎರಡು ನಿಮಿಷಗಳಲ್ಲಿ ಕೆಲಸ ಮುಗಿಯೋದಾದರೆ ಗಂಟೆ ಕಟ್ಟಲೆಯಲ್ಲಿ ಯಾಕೆ ನಾನು ಒದ್ದಾಟ ಮಾಡಬೇಕು, ಜೀವ ಹೋಗೋದಿಲ್ಲ, ಇದ್ ಕಡೆಯಿಂದ ಇದು ಉರುಳು ಬೀಳುವುದಿಲ್ಲ, ಇಂಥ ಸಮಸ್ಯೆಗಿಂತ ಇದು ಸುಲಭ ಅಲ್ವಾ, ಆಯಿತು ಅಂತ ಹೇಳ್ತಾರೆ. ಏನು ಅಂತ ಹೇಳ್ಕೊಂಡು ಇವ್ರು ಹೇಳ್ತಾರೆ, ನಿನಗೆ ನಮ್ಮ ಹತ್ರ ಒಂದು ಬಹಳ ಒಂದು ವಿಷಕಾರಿಯಾದಂತಹ ಒಂದು ಸರ್ಪ ಇದೆ, ಅದು ಏನು ಮಾಡ್ತಾ ಇಲ್ಲ, ನಿನ್ನ ಕಾಲಿನ ಎರಡು ಬೆರಳುಗಳಿಗೆ ಬಂದುಕೊಂಡು ಒಮ್ಮೆ ಚುಚ್ಚಿದ್ರೆ ಆಯಿತು ಅಷ್ಟೇ, ಸೆಕೆಂಡ್ಸ್ಗಳಲ್ಲಿ ಆ ವಿಷ ನಿನ್ನ ದೇಹದಲ್ಲಿ ಸೇರಿಕೊಂಡು ನೀನು ಸತ್ತೇ ಹೋಗ್ತೀಯ, ಇದು ಸುಲಭ ಅಲ್ವಾ ಅಂತ. ಅವನಿಗೂ ಹೌದನ್ನಿಸ್ತದೆ. ಸರಿ, ಹಾಗಾದರೆ ತೊಂದರೆ ಇಲ್ಲ, ಹೇಗೂ ಸಾಯುವನೇ ನಾನು, ಹೀಗಾದರೆ ಸುಲಭ ಆಗ್ತಲ್ಲ, ಅಂದರೆ ಮರಣದ ಸುಲಭ ಆಗುತ್ತೆ ಅಂತ ಹೇಳ್ಕೊಂಡು ಅವನೇ ತೀರ್ಮಾನ ಮಾಡಿ ಒಪ್ಪಿಕೊಡ್ತಾನೆ. ಸರಿ, ಒಂದೆರಡು ದಿವಸದ ಮುಂಚೆ ಅವನನ್ನು ಕರ್ಕೊಂಡು ಹೋಗಿ ಡಾಕ್ಟರ್ಸ್ಗಳೆಲ್ಲ ಪರೀಕ್ಷೆ ಮಾಡುವಂಥ ಒಂದು ಕ್ರಮ ಇದೆ. ಅವರಿಗೆ ಯಾರ್ಯಾರಿಗೆ ನೇಣು ಹಾಕ್ತಾರೋ ಅದರ ಮುಂಚಿತವಾಗಿ ಅವರ ವೈದ್ಯಕೀಯ ಪರೀಕ್ಷೆಗಳೆಲ್ಲ ಮಾಡ್ತಾರೆ. ಅದೆಲ್ಲ ಮಾಡಿದರು. ಕೊನೆಗೆ ಅವನ ನೇಣು ಹಾಕುವ ದಿವಸ ಬಂತು. ಆ ದಿವಸ ಅವನ ಮುಖಕ್ಕೊಂದು ಬಟ್ಟೆ ಹಾಕ್ತಾರೆ, ಹೊರಗಡೆ ನೋಡಬಾರ್ದು ಅವನು ಅಂತ ಹೇಳ್ಕೊಂಡು. ಸರಿ, ಈ ವೈದ್ಯರ ಒಂದು ತಂಡ ಬರುತ್ತೆ. ಅವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಅವನಿಗೆ ಈಗ ನೀನು ಕಣ್ಣು ಮುಚ್ಚಿದೆಯಾ, ನಿನಗೇನು ಕಾಣಿಸ್ತಾ ಇಲ್ಲ, ಆದರೆ ನಾವು ತಂದಿರತಕ್ಕಂಥ ವಿಷಕಾರಿ ಹಾವು ನಿನ್ನ ಹೆಬ್ ಕಾಲಿನ ಹೆಬ್ಬೆರಳುಗಳಲ್ಲಿ ಎರಡು ಭಾಗದಲ್ಲಿ ಕೂಡ ಚುಚ್ಚುತ್ತೆ.
ಕ್ಷಣ ಮಾತ್ರದಲ್ಲಿ ಅಲ್ಲಿಂದ ಬಂದಿದ್ದ ಅವನ ವಿಷಕಾರಿ ಜಂತುವಿನಿಂದ ಬಂದಿರತಕ್ಕಂಥ ವಿಷ ನಿನ್ನ ರಕ್ತದಲ್ಲಿ ಸೇರಿದಂಥ ಕ್ಷಣ ಮಾತ್ರದಲ್ಲಿ ನೀನು ಪ್ರಾಣ ಕಳ್ಕೊಳ್ತೀಯ. ಸರಿ, ಒಪ್ಕೊಳ್ತಾನೆ. ಅವನಿಗೆ ಇದೇ ಥರ ಎಲ್ಲ ವ್ಯವಸ್ಥೆ ಎಲ್ಲ ಆಯಿತು. ಇವರು ಬಂದುಕೊಂಡು ಅವನಿಗೆ ಆ ಭಾಗದಲ್ಲಿ ಚುಚ್ಚಿದ ತಕ್ಷಣ ಹಾ ಅಂತ ಹೇಳ್ತಾನೆ. ಸಹಜ, ನೋವಾಯಿತು ಅಂತ ಹೇಳ್ಕೊಂಡು ಕ್ಷಣ ಮಾತ್ರದಲ್ಲಿ ಅವನು ಅಲ್ಲಿ ಬಿದ್ದುಕೊಂಡು ಸತ್ತು ಹೋಗ್ತಾನೆ. ಆಶ್ಚರ್ಯಕರವಾದಂಥ ವಿಚಾರ ಏನಪ್ಪ ಅಂತೇಳಿದ್ರೆ, ಅವನ ಹೆಣವನ್ನು ಪೋಸ್ಟ್ ಮಾರ್ಟಮಿಗೆ ಕಳಿಸ್ತಾರೆ. ಯಾಕೆಂದರೆ ಅದೊಂದು ಇದು ಕ್ರಮ. ಅವನು ಸತ್ತ ಮೇಲಾದ್ರೂ ಕೂಡ, ಸಹಜವಾಗಿ ಕೂಡ ಅವನಿಗೆ ಹ್ಯಾಂಗಾದ್ರೂ ಕೂಡ ಅವನು ಒಂದು ಪೋಸ್ಟ್ ಮಾರ್ಟಮ್ ಮಾಡುವಂಥ ಒಂದು ಪದ್ಧತಿ ಇದೆ. ಮೆದುಳಿನಲ್ಲಿ ಆ ಸಂದರ್ಭದಲ್ಲಿ ರಾಸಾಯನಿಕ ಕ್ರಿಯೆಗಳು ಯಾವ ರೀತಿಯಲ್ಲಿ ಕೆಲಸ ಮಾಡ್ತಾವೆ ಎನ್ನುವಂಥದ್ದನ್ನು ವಿಶ್ಲೇಷಣೆ ಮಾಡತಕ್ಕಂತಹ ಒಂದು ವೈಜ್ಞಾನಿಕ ವಿಧಾನ ಅದು. ಇಲ್ಲಿ ನೋಡಿ, ನಾವು ಗಮನಿಸಬೇಕಾದಂಥ ವಿಚಾರ, ನಿಜವಾಗಿ ಇಲ್ಲಿ ಅವನು ತಾನಾಗೇ ತಾನು ಒಪ್ಪಿಕೊಂಡು ಅವನು ಸತ್ತದ್ದು. ಇದು ನಿಜವಾಗಿ ಅವನು ಒಂಥರದ್ದು ಅವನಾಗೆ ನಾನು ಸುಸೈಡ್ ಮಾಡಿಕೊಂಡದ್ದು, ಆತ್ಮಹತ್ಯೆ ಮಾಡಿಕೊಂಡದ್ದು. ಆದರೆ ಆಶ್ಚರ್ಯಕರವಾದ ವಿಷಯ ಏನಂತ ಹೇಳಿದ್ರೆ, ಅವರ ಆ ಪೋಸ್ಟ್ಮಾರ್ಟಮ್ ರಿಪೋರ್ಟಲ್ಲಿ ಕಾಣ್ತದೆ, ಇದು ಆತ್ಮಹತ್ಯೆ ಅಲ್ಲ, ಇದು ಹತ್ಯೆ ಎನ್ನುವಂಥದ್ದು ಆ ಒಂದು ಪೋಸ್ಟ್ಮಾರ್ಟಮ್ ರಿಪೋರ್ಟಲ್ಲಿ ಕಂಡುಬರುತ್ತೆ. ಅವನಿಗೆ ಗೊತ್ತಿಲ್ಲ ನಿಜವಾಗಲೂ. ಆದರೆ ಅವನಿಗೆ ನಿಜವಾಗಿ ಆದದ್ದು ಏನು ಅಂತ ಅವನ ಹತ್ಯೆ ಆದದ್ದು. ಆದರೆ ಇಲ್ಲಿ ಏನಾಗುತ್ತೆ ಅಂತ ಹೇಳಿದರೆ, ಪ್ರಧಾನವಾದಂಥ ವಿಚಾರ ಇದನ್ನು ಹತ್ಯೆಯೋ ಆತ್ಮಹತ್ಯೆಯೋ ತೀರ್ಮಾನಿಸ್ತಕ್ಕಂಥ ಈ ಹಂತದಲ್ಲಿ ನಿಜವಾಗಿ ಅಲ್ಲಿ ಕೆಲಸ ಮಾಡಿದ್ದು ಯಾವುದು ಅಂತ ಹೇಳಿದರೆ, ಅವನನ್ನು ಕೊಂದದ್ದೇ ವಿನ, ಕೊಂದದ್ದು ಅಂತ ಹೇಳಿದರೆ ಭಯವನ್ನು ಹುಟ್ಟಿಸಿಬಿಟ್ಟು ಅವನನ್ನು ಕೊಂದದ್ದು. ಅವನು ಎಣಿಸಿದ ಮುಗೀತು ನಂದು ಅಂತ ಹೇಳ್ಕೊಂಡು ಸತ್ತೇ ಹೋದ. ನಿಜವಾಗಿ ಅವನಿಗೆ ಸರ್ಪ ಚುಚ್ಚಿಲ್ಲ. ಎರಡು ದೊಡ್ಡ ದೊಡ್ಡ ಸು ಇಂಜೆಕ್ಷನ್ ಸೂಜಿಗಳಿದಾವಲ್ವ, ಅವನು ಶಾರ್ಪ್ ನೀಡಲ್ಸ್, ಅದರಿಂದ ಅವನ ಭಾ ಕಾಲಿನ ಹೆಬ್ಬೆರಳಿನ ಭಾಗಕ್ಕೆ ಚುಚ್ಚಿದಷ್ಟೆ. ನೋಡಿ, ಅರ್ಥ ಮಾಡಿಕೊಳ್ಳಿ, ನಮ್ಮ ಮನಸ್ಸು ಯಾವ ರೀತಿಯಲ್ಲಿ ಕೆಲಸ ಮಾಡುತ್ತೆ ಅಂತ ತಿಳ್ಕೊಳ್ಳುವಂಥದ್ದು. ಇದು ವೈಜ್ಞಾನಿಕವಾಗಿ ಕೂಡ ದೃಢಪಟ್ಟಿರ್ತಕ್ಕಂತಹ ಒಂದು ಅಂಶ. ಎಲ್ಲಕ್ಕೂ ಕಾರಣ ನಮ್ಮ ಮನಸ್ಸು ಮಾತ್ರ. ಈ ಒಂದು ಮನಸ್ಸನ್ನು ನಿಗ್ರಹ ಮಾಡಿಕೊಂಡ್ರೆ ಅದು ಯಾವ ರೀತಿಯಲ್ಲಿ ಬೇಕಾದರೂ ಕೆಲಸ ಮಾಡಲಿಕ್ಕೆ ಸಾಧ್ಯ ಉಂಟು. ಇದಕ್ಕೊಂದು ಸಣ್ಣ ಒಂದು ನಿದರ್ಶನ ಕೊಡ್ತೀನಿ ನಾನು. ನಾವು ತಮಿಳುನಾಡಿನಲ್ಲಿ ಒಂದು ಮಹಾಪುರುಷರೊಬ್ಬರಿದ್ದರು. ಅವರು ಹೆಸರು ತಿರುವಣ್ಣಾಮಲೆಯಲ್ಲಿ ಅವರು ಇರತಕ್ಕಂಥ ಒಂದು ಸಾಧಕರು. ಅವರು ಹೆಚ್ಚಿನವರಿಗೆಲ್ಲ ಅವರು ಏನು ಅಂದರೆ, ಇವತ್ತಿಗೂ ಕೂಡ ಅಷ್ಟು ದೊಡ್ಡ ಸಾಧಕರಾದರೂ ಕೂಡ ಅವರು ಯಾರ ಹತ್ರನೂ ಕೂಡ ದೀರ್ಘಕಾಲದ ಪ್ರವಚನ ಮಾಡುವಂಥದ್ದು, ಮಾತನಾಡುವಂಥದ್ದು ಎಲ್ಲಿಯೂ ಕಾಣಿಸ್ತಾ ಇಲ್ಲ. ಅವರಲ್ಲಿಗೆ ಒಬ್ಬ ಜರ್ಮನಿಯಿಂದ ಪಾಲ್ ಬ್ರಂಟನ್ ಎಂತಕ್ಕಂಥ ಒಬ್ಬ ವ್ಯಕ್ತಿ ಬರ್ತಾನೆ ಅವನೇ.
ಬಂದ್ಕೊಂಡು ಒಂದು ಬಾರಿ ಅವರ ಹತ್ರ ಹೋಗಿ ಕೂತ್ಕೊಳ್ತಾನೆ. ಅವರು ವಿಶೇಷತೆ ಏನಂತ ಹೇಳಿದ್ರೆ, ದೊಡ್ಡ ಹಾಲಲ್ಲಿ ಅವರ ಎಲ್ಲ ಭಕ್ತರು ಇವರೆಲ್ಲರೂ ಕೂತ್ಕೊಂಡಿರ್ತಾರೆ. ಕೆಲವರು ಸಾಧಕರಾಗಿ ಬಂದಿರ್ತಾರೆ, ಕೆಲವರು ಪ್ರಶ್ನೆ ಪ್ರಶ್ನೆ ಕೇಳಲಿಕ್ಕಾಗಿ ಬಂದಿರ್ತಾರೆ, ಕೆಲವರೇನು ಕುಚೋದ್ಯ ಕೇಳಿ ಇವರನ್ನು ಏನು ನೋಡಬೇಕು, ಇವರೆಲ್ಲ ಜ್ಞಾನ ಎಷ್ಟು ಅಂತ ನೋಡಿಕೊಳ್ಬೇಕು, ಇಂಥದ್ದೆಲ್ಲ ಬೇರೆ ಬೇರೆ ರೀತಿಯಾದ ಬರ್ತಾರೆ. ಇವನು ಹೋಗಿ ಬಂದು ಅಲ್ಲಿಂದ ಬಂದ್ಕೊಂಡು ಯಾರೋ ಅವನಿಗೆ ಹೇಳ್ತಾನೆ, ತಿರುವಣ್ಣಾಮಲೆ ಇರತಕ್ಕಂಥ ಆ ಸಾಧಕರ ಹತ್ರ ಹೋದರೆ ನಿನಗೆ ನಿಜವಾದಂಥ ಒಂದು ಮಾರ್ಗದರ್ಶನ ಸಿಗ್ತದೆ ಆಧ್ಯಾತ್ಮಿಕ ಜೀವನಕ್ಕೆ ಅಂತ. ಅವನು ಬರ್ತಾನೆ, ಕೂತ್ಕೊಳ್ತಾನೆ. ಗಂಟೆಗಟ್ಟಲೆ ಕೂತ್ಕೊಂಡ್ರೂ ಕೂಡ ಇವರಿಂದ ಯಾವುದೇ ರೀತಿಯ ಪ್ರತಿಕ್ರಿಯೆ ಬರೋದಿಲ್ಲ. ಎಣಿಸ್ತಾನೆ, ಬಹುಶಃ ನಾನೇ ಅವರ ಎದುರಿಗೆ ಕೂತ್ಕೊಂಡು ಇದನ್ನೆಲ್ಲ ಪಡೆಯೋದಕ್ಕೆ ಅರ್ಹತೆ ಇರತಕ್ಕಂಥ ವ್ಯಕ್ತಿ ಅಲ್ಲ ಇರಬೇಕು, ಹಾಗಾಗಿ ಅದನ್ನು ಅವರು ಬಹುಶಃ ಅದನ್ನು ತೀರ್ಮಾನಿಸಿಯೇ ನನಗೆ ಅವನು ಅವರು ಕರೀಲಿಲ್ಲ. ಸರಿ ಆಗುತ್ತೆ. ಎರಡನೇ ಬಾರಿ ಅವನು ಬಂದಾಗ ಇವರು ನೇರವಾಗಿ ಅವನು ಕರೀತಾರೆ, ಇಲ್ಲಿ ಬಾ ಅಂತ. ಒಂದೇ ಒಂದು ಪ್ರಶ್ನೆ ಕೇಳ್ತಾರೆ, ನಿನ್ನ ಹೆಂಡತಿ ಮಕ್ಕಳೆಲ್ಲ ಆರಾಮಾಗಿದ್ದಾರಾ? ಹೌದು, ನನ್ನ ಹೆಂಡತಿನೇ ನನಗೆ ಬಂದುಕೊಂಡು ಏರ್ಪೋರ್ಟಲ್ಲಿ ಬಿಟ್ಟು ಹೋಗಿದ್ದಾಳೆ. ಹಾಂ ಸರಿ, ಆರಾಮಾಗಿದ್ದಾಳಲ್ವಾ, ಏನು ತೊಂದರೆ ಇಲ್ಲ, ಬ್ರಂಟನ್ ನೀನು ಹೋಗು ಅಂತ ಹೇಳಿದ. ಇವನಿಗೆ ಸ್ವಲ್ಪ ಗೊಂದಲ ಆಯಿತು. ಕರೆದದ್ದೇ ನನ್ನ ಹೆಂಡತಿ ಹೇಗಿದ್ದಾರೆ ಅಂತ ನನ್ನ ಹೆಂಡತಿ ಮಕ್ಕಳ ಬಗ್ಗೆ ವಿಚಾರ ಮಾಡ್ತಾರೆ ವಿನಃ ಹಾಂ ಇದು ಏನಿರಬಹುದು ನೋಡಿ. ಮನಸ್ಸು ನಮ್ಮ ಯಾವ ಯಾವ ಆಯಾಮಗಳನ್ನು ದಾಟಿ ದೂರ ದೃಷ್ಟಿಯನ್ನು ಪಡ್ಕೊಳ್ಳುತ್ತೆ ಎನ್ನುವುದಕ್ಕೆ ಒಂದು ಸಣ್ಣ ಒಂದು ಉದಾಹರಣೆ ನಾನಿಲ್ಲಿ ಹೇಳಿದಷ್ಟೇ. ಅವನು ಹೋಗ್ತಾನೆ, ಊರಿಗೆ ಹೋದ ಅವನಿಗೆ ಅಷ್ಟು ಅವನು ಹೊರಗೆ ಬಂದ ಕೂಡಲೇ ಗೇಟ್ನ ಹತ್ರ ಇರ್ತಕ್ಕಂಥ ಕಾವಲುಗಾರ ಒಂದು ಮೆಸೇಜ್ ತಂದಿರ್ತಾನೆ, ವೈರ್ಲೆಸ್ ಮೆಸೇಜ್. ಆಗ ಫೋನ್ ಇರಲಿಲ್ಲ, ವೈರ್ಲೆಸ್ ಮೆಸೇಜ್ ಇರುತ್ತೆ. ಏನಿರುತ್ತೆ ಆ ಮೆಸೇಜ್ನಲ್ಲಿ ಅಂತ ಹೇಳಿದ್ರೆ, ಈ ಪೌಲ್ ಬ್ರಂಟನಿಗೆ ಅಲ್ಲಿಂದ ಬಂದೆ, ಜರ್ಮನಿಂದ ಒಂದು ಮೆಸೇಜ್ ಬಂದಿದೆ, ನಿನ್ನ ಹೆಂಡತಿಗೆ ನೀನು ಏರ್ಪೋರ್ಟಲ್ಲಿ ಭಾರತಕ್ಕೆ ಹೋದಂಥ ನಂತರ ಸಂದರ್ಭದಲ್ಲಿ ಅವರಿಗೆ ಎದೆನೋವು ಕಾಣಿಸಿಕೊಂಡಿತು, ಅವರಿಗೆ ಆಸ್ಪತ್ರೆಗೆ ನಾವು ಅಡ್ಮಿಟ್ ಮಾಡಿದೆವು, ಅವಳು ಈಗ ಸುರಕ್ಷಿತವಾಗಿದ್ದಾಳೆ. ಕೇಳಿದ ತಕ್ಷಣ ಅವನಿಗೆ ಅಲ್ಲಿ ಗುರುಗಳು ಒಳಗೆ ಕೂತ್ಕೊಂಡಾಗ ಏನು ಕೇಳಿದರು, ಅವರು ಯಾವ ಮೂಲದಿಂದ ಈ ಒಂದು ವಿಚಾರವನ್ನು ತಿಳ್ಕೊಂಡ್ರು? ಹಾಗಾದರೆ ಇವರು ನಿಜವಾಗಿಯೂ ಕೂಡ ಗೊತ್ತಿತ್ತಲ್ಲ, ಮನಸ್ಸಿನ ಒಂದು ಮಿತಿ ಸಾಧನೆಯ ಮೂಲಕ ಮನುಷ್ಯ ಎಲ್ಲಿವರೆಗೆ ಕೊಂಡೋಗ್ಬೋದು, ಇದಕ್ಕೆ ಒಂದು ಉತ್ತಮವಾದಂಥ ನಿದರ್ಶನ ಇದೆ, ಇವರೇ ನನಗೆ ಗುರುಗಳು ಅಂತ ಹೇಳ್ಕೊಂಡು ಅಲ್ಲಿ ಒಳಗಡೆ ಹೋಗುವಾಗ ಗುರುಗಳು ಹೇಳ್ತಾರಂತೆ, ಗಾಬರಿ ಪಡಬೇಡ, ವಿಷಯ ಅರ್ಥ ಆಯ್ತಾ ನಿನಗೇನಂತ ಹೇಳ್ಕೊಂಡು ಅಂತ ಹೇಳಿ. ಹಾಗಾಗಿ ಇದನ್ನು ನಾನು ಈ ಒಂದು ಇದೇ ಒಂದು ವಿಚಾರಕ್ಕೋಸ್ಕರ ಸ್ಪಷ್ಟೀಕರಣ ದೃಢೀಕರಣ ಸಿಗಬೇಕು ಎಲ್ಲ ಕೇಳುಗರಿಗೂ ಎನ್ನುವ ಒಂದು ಉದ್ದೇಶದಿಂದ ಮಾತ್ರ ಈ ಎರಡು ವಿಚಾರಗಳನ್ನು ತಮ್ಮ ಮುಂದೆ ಇಟ್ಟಿದ್ದೀನಿ. ಆದ್ದರಿಂದ ಮನಸ್ಸಿನ ಒಂದು ಮಿತಿಯನ್ನು, ಪರಿಮಿತಿಯನ್ನು ಎಷ್ಟರವರೆಗೆ ನಾವು ಹೆಚ್ಚಿಸಿಕೊಳ್ಬೋದು, ಎಲ್ಲಿವರೆಗೆ ಹೋಗ್ಬೋದು ಮನುಷ್ಯ ಎನ್ನುವುದಕ್ಕೆ ಯಾವುದೇ ನಿರ್ಬಂಧಗಳಿಲ್ಲ, ಯಾವುದೇ ಬೌಂಡ್ರೀಸ್ಗಳಿಲ್ಲ. ಈ ಬೌಂಡ್ರಿಯನ್ನು ದಾಟಿ ಹೊರಗಡೆ ಹೋದರೆ ನಮಗೆ ನೀವು ಮನಸ್ಸಿನ ಮುಖಾಂತರ ಎಷ್ಟು ದೂರದಲ್ಲಿರ್ತಕ್ಕಂಥ ವಿಚಾರಗಳನ್ನು ಕೂಡ ನಾವು ಅರ್ಥ ಮಾಡಿಕೊಳ್ಳುವಂಥ ಶಕ್ತಿ ಯೋಗಿಗಳಲ್ಲಿ, ಸಾಧಕರಲ್ಲಿ ಇದು ಸಾಧ್ಯವಾಗುತ್ತೆ ಎನ್ನುವುದಕ್ಕೆ ಒಂದು ಪುರಾವೆಯಾಗಿ ಈ ಒಂದೆರಡು ದೃಷ್ಟಾಂತಗಳನ್ನು ನಿಮ್ಮ ಮುಂದೆ ಇಟ್ಟಿದ್ದೇನೆ. ಅಷ್ಟೇ. ಎಲ್ಲರಿಗೂ ನಮಸ್ಕಾರ.